ಮೈ ದುಂಬಿಕೊಂಡ ಕದ್ರಾ ಜಲಾಶಯಕ್ಕೆ ಕಾರವಾರ ಶಾಸಕ ಸತೀಶ್ ಸೈಲ್ ಮತ್ತು ಜಿಲ್ಲಾಡಳಿತದ ಅಧಿಕಾರಿಗಳ ಪರವಾಗಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಬಾಗಿನ ಅರ್ಪಿಸಿದರು.
ಇತಿಹಾಸದಲ್ಲೇ ಮೊದಲ ಬಾರಿಗೆ ಮೇ ತಿಂಗಳಲ್ಲಿ, ಅದರಲ್ಲೂ ಪೂರ್ವ ಮುಂಗಾರು ಮಳೆಯಲ್ಲಿ ಕದ್ರಾ ಜಲಾಶಯ ಭರ್ತಿಯಾಗಿ ಬಾಗಿನ ಅರ್ಪಿಸಿದ್ದು ಕೂಡ ಇತಿಹಾಸದಲ್ಲೇ ಮೊದಲ ಬಾರಿಗೆ ಎನ್ನುವುದು ವಿಶೇಷವಾಗಿತ್ತು. ಕದ್ರಾ ಜಲಾಶಯ ಬರೋಬ್ಬರಿ 35 ಮೀಟರ್ ಎತ್ತರ ಇದ್ದು, ಈಗಾಗಲೇ 31 ಮೀಟರ್ ಎತ್ತರದವರೆಗೆ ನೀರು ತುಂಬಿಕೊಂಡಿದೆ. ಮುಂದಿನ ದಿನಗಳಲ್ಲಿ ವ್ಯಾಪಕವಾಗಿ ಮಳೆ ಸುರಿದರೆ ಜಲಾಶಯದ ನೀರಿನ ಮಟ್ಟ ಇನ್ನಷ್ಟು ಏರಿಕೆಯಾಗಲಿದೆ. ಈ ಹಿನ್ನೆಲೆಯಲ್ಲಿ ಯಾವಾಗ ಬೇಕಾದರೂ ಕದ್ರಾ ಜಲಾಶಯದಿಂದ ನೀರು ಬಿಡುವ ಸಾಧ್ಯತೆ ಇದೆ. ಶನಿವಾರ ಬಾಗಿನ ಅರ್ಪಿಸುವ ಸಂದರ್ಭದಲ್ಲಿ ಡಿಸಿ ಲಕ್ಷ್ಮೀಪ್ರಿಯಾ ಮತ್ತು ಶಾಸಕ ಸತೀಶ್ ಸೈಲ್ ಸಂಕಷ್ಟ ದೂರ ಮಾಡು ಎಂದು ದೇವರಲ್ಲಿ ಪ್ರಾರ್ಥಿಸಿದರು.
ಅರ್ಪಿಸ್ತಾ ಇದ್ದೇವೆ. ಮತ್ತು ಇಲ್ಲಿ ಯಾವುದೇ ಥರ ನಮಗೆ ಪ್ರವಾಹ ಬಂದರೆ ಮತ್ತು ಯಾವುದೇ ಒಂದು ಪ್ರಾಬ್ಲಮ್ ಆಗದೆ ಒಳ್ಳೆಯದಾಗಬೇಕು, ಜನರದ್ದು ಒಳ್ಳೆಯದಾಗಬೇಕು, ಆಫೀಸರ್ಸ್ ಮತ್ತು ಇಲ್ಲೆಲ್ಲ ಜನರಿಗೆಲ್ಲ ಒಳ್ಳೆಯದಾಗಬೇಕು ಅಂತ ಹೇಳ್ಕೊಂಡು ಕೈ ಮುಗಿದು ದೇವರನ್ನು, ಮಮಾಯಿ ಮತ್ತು ಎಲ್ಲ ದೇವರನ್ನು, ಸ್ಥಳೀಯ ಪರಿವಾರ ದೇವರನ್ನು ಕೈ ಮುಗಿದು ಇದನ್ನು ಮಾಡ್ತಾ ಇದ್ದೇವೆ.
ಕೆಳಗೆ ಕೆಳಗೆ ಕೆಳಗೆ. ಸರ್, ಕೈ ಸ್ವಲ್ಪ ಆ ಕಡೆ. ಸ್ವಲ್ಪ ಹಿಂದೆ ತಳ್ಳಿ.
ನಮಸ್ಕಾರ. ಫಸ್ಟ್.
ಒಂಚೂರು ಕೆಳಗೆ ನಾವು.
ಹಾಕಿ ಬರ್ತಾವಲ್ಲ, ಹಾಕಿಬಿಡಿ, ಹಂಗೆ ಹಿಂಗೆ ಹಿಂಗೆ ಬಿಟ್ಬಿಡಿ, ಬಿಡಿ.
ಒಂಚೂರು ಕೆಳಗೆ ನಾವು. ಒಂಚೂರು ಕೆಳಗೆ. ಸ್ವಲ್ಪ ಕೈ ಮೇಲೆ ಎತ್ತಿ ಸರ್.
ನಮಗಿಂತ ಹೆಚ್ಚು ಶಾಸ್ತ್ರ ಪಾಪ DC ಅವ್ರು ಮಾಡ್ತಾ ಇದ್ದಾರೆ. ಹಾಂ, yes, thank you.
Canara Plus News, Karwar.